ನಟ ದರ್ಶನ್ ಕೊಲೆ ಆರೋಪದಲ್ಲಿ ಪರಪ್ಪನ ಅಗ್ರಹಾರ ಸೇರಿ 33 ದಿನ ಕಳೆದಿದೆ. ಬಳಲಿ ಬೆಂಡಾಗಿರುವ ಕಿಲ್ಲಿಂಗ್ ಸ್ಟಾರ್ ಇಂದಿನಿಂದ ಮನೆ ಊಟದ ನಿರೀಕ್ಷೆಯಲ್ಲಿದ್ದರು. ಆದರೆ ದರ್ಶನ್ ಆಸೆಗೆ ನ್ಯಾಯಾಲಯ ಶಾಕ್ ನೀಡಿದ್ದು ಅರ್ಜಿ ವಜಾ ಮಾಡಿದೆ. ಇತ್ತ ಜೈಲಿಗೆ ಭೇಟಿ ನೀಡಿದ ಸಾಧು ಕೋಕಿಲ ದರ್ಶನ್ ಕೂಲಾಗಿದ್ದಾರೆ ಎಂದಿದ್ದಾರೆ. ಈ ಬಗ್ಗೆ ಒಂದು ವರದಿ ಇಲ್ಲಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ darshan Parappana Agrahara ಸೇರಿ 33 ದಿನ ಕಳೆದಿದೆ. ಜೈಲಿನ ಊಟ ತಿಂದು ಈಗಾಗಲೇ ದೇಹದ ತೂಕ ಕಳೆದುಕೊಂಡಿರುವ ದರ್ಶನ್ಗೆ ಮನೆ ಊಟ ಬೇಕಾಗಿತ್ತಂತೆ. ಇದಕ್ಕಾಗಿ ವಕೀಲರ ಮೂಲಕ ಕೋರ್ಟ್ಗೆ ಅರ್ಜಿ ಹಾಕಲಾಗಿತ್ತು. ಇಂದಿನ ವಿಚಾರಣೆಯಲ್ಲಿ ದರ್ಶನ್ ಮನೆ ಊಟಕ್ಕಾಗಿ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯ ಆದೇಶದ ನಿರೀಕ್ಷೆಯಲ್ಲಿದ್ದರು. ಆದರೆ ನ್ಯಾಯಾಲಯ ಮಾತ್ರ ಕೊಲೆ ಆರೋಪಿಗೆ ಮನೆ ಊಟಕ್ಕೆ ಪ್ರಿಸನ್ ಆಕ್ಟ್ ಪ್ರಕಾರ ಅವಕಾಶ ಇಲ್ಲ. ಜೈಲ ಅಧಿಕಾರಿಗಳ ವರದಿಯಲ್ಲಿ ಮನೆ ಊಟ ಅವಶ್ಯಕತೆ ಬಗ್ಗೆ ಸ್ಪಷ್ಟ ಉಲ್ಲೇಖ ಇಲ್ಲ. ಹೀಗಾಗಿ ನಟ ದರ್ಶನ್ಗೆ ಮನೆ ಊಟ ನೀಡಲು ಸಾಧ್ಯವಿಲ್ಲ ಎಂದು ಆದೇಶ ನೀಡಿದೆ. ನ್ಯಾಯಾಲಯದ ಆದೇಶ ಪ್ರಶ್ನಿಸಿ ನಟ ದರ್ಶನ್ ಪರ ವಕೀಲರು ನಾಳೆ ರಾಜ್ಯ ಹೈಕೋರ್ಟ್ ಕದ ತಟ್ಟುವ ಸಾಧ್ಯತೆ ಇದ್ದು, ನ್ಯಾಯಾಲಯದ ಆದೇಶದ ಮೇಲೆ ನಟ ದರ್ಶನ್ ಮನೆ ಊಟ ಭವಿಷ್ಯ ನಿಂತಿದೆ. ಇನ್ನು ಕಳೆದ ಮಂಗಳವಾರ ನಟ ದರ್ಶನ್ ಭೇಟಿ ಮಾಡಲಾಗದೆ ವಾಪಸ್ಸಾಗಿದ್ದ ಹಾಸ್ಯ ನಟ ಸಾಧು ಕೋಕಿಲ, ಮಂಡ್ಯ ಬಿಜೆಪಿ ಮುಖಂಡ ನಟ ದರ್ಶನ್ ಆಪ್ತ ಸಚ್ಚಿದಾನಂದ ಇಂದು ನಟ ದರ್ಶನ್ ಭೇಟಿ ಮಾಡಿ ಯೋಗಕ್ಷೇಮ ವಿಚಾರಿಸಿದ್ದಾರೆ. ಬಳಿಕ ಮಾತನಾಡಿದ ಅವರು, ದರ್ಶನ್ ಬುಕ್ಸ್ ಓದ್ಕೊಂಡು ಕೂಲಾಗಿ ಕಾಮಾಗಿ ಜೈಲಿನಲ್ಲಿದ್ದಾರೆ. ಅವರನ್ನ ನೋಡಿ ನಮಗೂ ನೆಮ್ಮದಿಯಾಗಿದೆ ಅಂದ್ರು.
ಮೊನ್ನೆ
ನಾನು ಇಲ್ಲಿ ಮೇಲ್ ಮಾಡು.
ಬುಧವಾರ ಬಂದಾಗ, ಸಾರಿ, ಮಂಗಳವಾರ ಭೇಟಿ ಮಾಡೋಕ್ಕಾಗಿರ್ಲಿಲ್ಲ.
ರವೀಣ, ರವೀಣ, ನಿನ್ ತಲೆ.
ಯಾಕಂದರೆ ಎಲ್ಲರೂ ಸುಮಾರು ಒಂದು ನಮ್ಮ ಸ್ನೇಹಿತರು, ನಿರ್ಮಾಪಕರು, ಅವರ ಮೊದಲನೇ ಚಿತ್ರ ಮಾಡಿದಂಥ ರಾಮಮೂರ್ತಿ ಅವರೆಲ್ಲ ಬರಬೇಕು. ಅದಕ್ಕೆ ನಾನೇ ವಾಪಸ್ ಹೊರಟ್ಬಿಟ್ಟೆ, ಬೇಡ, ಯಾಕಂದರೆ ತಿರ್ಗಾ ಮತ್ತೆ ಎಂಟ್ರಿ ಸಿಗೋದಿಲ್ಲ ಯಾರಿಗೂ ಈ ವಾರ ಅಂತ.
ರವೀಣ, ರವೀಣ, ಒಂದ್ ಸ್ವಲ್ಪ.
ಇವತ್ತು ಭೇಟಿ ಮಾಡಿದ್ವಿ, ಆರಾಮಾಗಿದ್ದಾರೆ. ಬುಕ್ಸು ಗಿಕ್ಸು ಓದ್ಕೊಂಡು ಕೂಲಾಗಿ ಕಾಮಾಗಿ ದರ್ಶನ್ ಅವರು ಇದ್ದಾರೆ.
ಇನ್ನು ನಟ ದರ್ಶನ್ ಬಗ್ಗೆ ಹಿರಿಯ ನಟಿ ಗಿರಿಜಾ ಲೋಕೇಶ್ ಮಾತನಾಡಿದ್ದು, ಈ ಘಟನೆಯೆಲ್ಲ ಕನಸಾಗಿರಬಾರ್ದಾ ಅಂತ ಅನ್ಸುತ್ತೆ ಎಂದು ಭಾವುಕರಾಗಿದ್ದಾರೆ. ಜೈಲಿನಿಂದ ದರ್ಶನ್ ಬೇಗ ಬರಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀನಿ ಅಂತ Zee Kannada News ಜೊತೆ ಮಾತನಾಡಿದ್ದಾರೆ.
ಮುಗ್ಧ ಆ ವಯಸ್ಸಿನಿಂದನೂ ಆ ಮಗು ಅಂದರೆ 14 ವರ್ಷದಿಂದನೂ ನಾನು ನೋಡಿದ್ದೀನಿ. ಅದೊಂದು ಮುಗ್ಧ ಸ್ವಭಾವದ ಹುಡುಗ ಆತ. ತುಂಬ ತಂದೆಗೆ ಹೆದರ್ಕೊಳ್ಳೋ.
ತುಂಬಾ ಹಿರಿಯರಿಗೆ ತುಂಬಾ ಗೌರವ ಕೊಡ್ತಿದ್ದಂತ ವ್ಯಕ್ತಿ ಇವತ್ತು ಇಂಥ ಪ್ರಕರಣದಲ್ಲಿ ಹೋಗ್ತಾರೆ ಅನ್ನೋದಕ್ಕೆ ಏನ್ ಹೇಳ್ತೀರಾ?
ಹೇಗೆ ಗೊತ್ತಿಲ್ಲ ನನಗೆ. ಎಲ್ಲ ಅವನು ಮಾಡಿರೋದು ಗೊತ್ತಿಲ್ಲ. ಹೇಗಾಯ್ತು ಇದೆಲ್ಲ, ಹೇಗಾಯ್ತು ಇದೆಲ್ಲ, ಕನಸಾಗಿರ್ಬಾರ್ದಾ, ಆ ಕನಸಿನಿಂದ ಹೊರಗೆ ಬರಬಾರ್ದಾ ಅಂತ.
ಒಟ್ನಲ್ಲಿ ನಟ ದರ್ಶನ್ ಭೇಟಿಗೆ ಆಗಮಿಸ್ತಾ ಇರೋ ಸ್ನೇಹಿತರು ಆರಾಮಾಗಿ ಇದ್ದಾರೆ ಅಂತಿದ್ದಾರೆ. ಆದ್ರೆ ಜೈಲೂಟ ಸೇರದೆ ಕಾಡುತ್ತಿರುವ ಸೆರೆವಾಸದ ಸಹವಾಸ ಸಾಕಪ್ಪ ಸಾಕು ಅನ್ನುವಂತಾಗಿದ್ದು, ಮನೆ ಊಟ ಸಂಬಂಧಿಸಿದಂತೆ ಹೈಕೋರ್ಟ್ನತ್ತ ನಟ ದರ್ಶನ್ ಚಿತ್ತ ನೆಟ್ಟಿದೆ ಎನ್ನಲಾಗಿದೆ. Murthy C, Zee Kannada News, Anekal.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.